ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಉಡುಪಿ ಮಂಗಳೂರದ್ದು Special chicken urval. ತುಂಬ ಸುಲಭ, ಯಾರು ಬೇಕಾದರೂ ಆರಾಮಲ್ಲೇ ಮಾಡ್ಬೋದು. ತುಂಬ ಬೇಗದಲ್ಲೇ ಆಗುವಂಥ ಒಂದು ಚಿಕನ್ ರೆಸಿಪಿ ಇದು. ಮತ್ತು ನಮ್ಮ ವೀಡಿಯೋಗಳು ಯಾರಿಗೆಲ್ಲ ಇಷ್ಟ ಆಗ್ತಾಯಿದೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್, ಹಾಗೆ ಶೇರ್ ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ, ನಮ್ಮ ಉಡುಪಿ ಮಂಗಳೂರಿದು ಫೇಮಸ್ chicken urval ಮಾಡ್ತಾಯಿದ್ದೀನಿ ನಾನು. chicken urval, ಅದಕ್ಕೆ ನಾನು 1 kg ಅಷ್ಟು ಚಿಕನ್ ತಗೊಂಡಿದ್ದೀನಿ. ಕ್ಲೀನ್ ಮಾಡಿ ವಾಶ್ ಮಾಡಿದಂಥ ಚಿಕನ್ ಇದು. ಇದಕ್ಕೆ 1 ಸ್ಪೂನಷ್ಟು ಕೊತ್ತಂಬರಿ ಪುಡಿ, ಧನಿಯಾ ಪುಡಿ ಇದೆ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ಟೇಸ್ಟ್ ಬೇಕಾದಷ್ಟು ಉಪ್ಪು, ಚಿಕನಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಮ್ಯಾರಿನೇಟ್ ಮಾಡಿ ಇಡುವ ಇದನ್ನು ಈಗ. ಆಮೇಲೆ ಸ್ವಲ್ಪ ಗರಂ ಪುಡಿ, 1 ಸ್ಪೂನಷ್ಟು ಗರಂ ಪುಡಿ ಹಾಕ್ತಾಯಿದ್ದೀನಿ. ಒಂದು 2 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಸ್ವಲ್ಪ ಲಿಂಬೆಹಣ್ಣು ಹಿಂಡ್ತಾಯಿದ್ದೀನಿ. ನೀವು ಹುಣಸೆಹಣ್ಣು ಹಾಕೋದಂತಾದರೆ ಲಿಂಬೆಹಣ್ಣು ಸ್ವಲ್ಪ ಕಡಿಮೆ ಹಿಂಟಿ, ಏನು ಹುಣಸೆಹಣ್ಣು ಹಾಕೋದಿಲ್ಲ ಅಂತಾದರೆ ಒಂದೆರಡು ಲಿಂಬೆಹಣ್ಣು ಹಿಂಟ್ಬೋದು. ಇದಕ್ಕೆ ಸಾಕಾಗುತ್ತೆ. 1 kgಗೆ ಎರಡು ಲಿಂಬೆಹಣ್ಣು ಬೇಕಾಗತ್ತೆ. 2 ಲಿಂಬೆಹಣ್ಣು ಹಿಂಟ್ಕೊಳ್ತಾ ಇದ್ದೀನಿ ನಾನು. ಈಗ ಇದನ್ನು ಕಲಿಸ್ಕೊಳ್ಳೋ, ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟುಬಿಡುವ. ಒಂದು ಅರ್ಧ ಗಂಟೆ ಮೊದಲು ನಾವು ರೆಡಿ ಮಾಡೋದು, ಒಂದು ಅರ್ಧ ಗಂಟೆ ಮೊದಲು ಇದನ್ನು ಕಲಸಿ ಇಟ್ಟುಬಿಟ್ರೆ ಒಳ್ಳೆ ರೀತಿ ಮ್ಯಾರಿನೇಟ್ ಆಗುತ್ತೆ. ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ, ನೀರು ಕುದೀತಾ ಇದೆ, ಅದರಲ್ಲಿ ನೀರು ಹಾಕಿದ್ದೆ. ಇದಕ್ಕೀಗ ಮೆಣಸು ಹಾಕ್ತೀನಿ. ಇದು ಈ ಥರ ನಾವು ಮಾಡೋದ್ರಿಂದ ಒಳ್ಳೆ ಕಲರ್ ಕೊಡುತ್ತೆ. ಇದರಲ್ಲಿ ಸ್ವಲ್ಪ ಬೇಯಲಿ ಮೆಣಸು, ಒಳ್ಳೆ ರೀತಿ ಮೆತ್ತಗಾಗಲಿ. ನೋಡಿ, ಕುದೀತಾ ಇದೆ. ಇದನ್ನು ಈಗ ಮುಚ್ಚಿಡ್ತೀನಿ. ಮುಚ್ಚಿ ಗ್ಯಾಸ್ ಬಂದ್ ಮಾಡ್ತೀನಿ. ಸ್ವಲ್ಪ ಹೊತ್ತು ಬಿಸಿಲೇ ಅದು ಬೇಯುತ್ತೆ ಒಳ್ಳೆ ರೀತಿ. ನೋಡಿ, ಈಗ ನೆಂದ ಮೆಣಸಿದೆ ನೋಡಿ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ. ಕಲರ್ ಒಳ್ಳೆ ಬರುತ್ತೆ ಇದು. ನಾವು ಈ ಥರ ಬೇಯಿಸೋದ್ರಿಂದ ಒಳ್ಳೆ ರೀತಿ ಕಲರ್ ಕೊಡುತ್ತೆ. ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೀಗ ಸ್ವಲ್ಪ ತುಪ್ಪ ಹಾಕ್ತೀನಿ.
ಓಕೆ, ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಗೋಡಂಬಿ ಮತ್ತು ಒಣಮೆಣಸು ಇದಿಷ್ಟನ್ನು ಫ್ರೈ ಮಾಡ್ಕೊಳ್ಳೋ ಇದರಲ್ಲಿ. ಎಲ್ಲ ಒಳ್ಳೆ ರೀತಿ ಫ್ರೈ ಆಗಲಿ. ನೋಡಿ, ಒಳ್ಳೆ ರೀತಿ ಫ್ರೈ ಆಗಿದೆ. ಈಗ ಇದನ್ನು ತೆಗೆದಿಟ್ಕೊಳ್ತೀನಿ. ನೋಡಿ, ಈಗ ಅದಕ್ಕೆ ಈಗ ನಾವು ರುಬ್ಬಿದ ಮೆಣಸಿದೆ ನೋಡು, ಅದನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ ತುಪ್ಪದಲ್ಲೇ, ಒಂಚೂರು ಮಸಾಲೆ ಫ್ರೈ ಆಗಲಿ. ಕಲರ್ ನೋಡಿ ಯಾವ ಥರ ಕೊಡುತ್ತೆ ನೋಡಿ, ಅದು ತುಂಬ ಒಳ್ಳೆ ಕಲರ್ ಬರುತ್ತೆ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋ. ನೋಡಿ, ಮಸಾಲೆ ಸ್ವಲ್ಪ ಫ್ರೈ ಆಗಲಿಕ್ಕೂ ಮಿಕ್ಸಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಹಾಕ್ತಾಯಿದ್ದೀನಿ. ಈಗ ಚಿಕನಿಗೆ ನಾವು ಉಪ್ಪು ಹಾಕಿದ್ದೀವಿ, ಇದಕ್ಕೆ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ತಾಯಿದ್ದೀವಿ. ಮತ್ತು ನೋಡಿಕೊಂಡು ಕಡಿಮೆ ಆದರೆ ಹಾಕ್ಬೋದು. ಮೊದಲೇ ಹಾಕ್ಕೊಂಡ್ರೆ ಆಮೇಲೆ ತುಂಬ ಉಪ್ಪಾದರೆ ಯಾವುದೇ ಆದರೂ ಟೇಸ್ಟ್ ಆಗೋದಿಲ್ಲ. ಈಗ ನೋಡಿ, ಚಿಕನ್ ಇದೆ ನೋಡಿ, ನಾವು ಮ್ಯಾರಿನೇಟ್ ಮಾಡಲಿಕ್ಕಿಟ್ಟು ಚಿಕನ್ ಇದೆಯಲ್ಲ ಅದನ್ನು ಹಾಕ್ತಾಯಿದ್ದೀವಿ. ತುಂಬ ಸುಲಭ ಇದು, ಬೇಗ ಆಗಿಬಿಡುತ್ತೆ. ಅಷ್ಟೇ ಟೇಸ್ಟ್ ಮಾತ್ರ ತುಂಬ ಟೇಸ್ಟ್ ಆಗುತ್ತೆ. ಮಿಕ್ಸ್ ಮಾಡ್ಕೊಳ್ಳೋ. ಭಾರಿ ಫೇಮಸ್ ಇದು ಇಲ್ಲಿದು, ಉಡುಪಿ ಮಂಗಳೂರಿದು ಚಿಕನ್ ಉರುವಲಿದೆ ನೋಡಿ, ತುಂಬ ಟೇಸ್ಟ್, ತುಂಬ ಫೇಮಸ್ ಫುಡ್ ಇದು ಚಿಕನ್ ಇದು ಐಟಮ್ ಒಂದು. ಈಗ ಬೇಯಲಿ, ಮುಚ್ಚಿಟ್ಟು ಬೇಯಲಿಕ್ಕಿಡ್ತೀವಿ. ನೋಡಿ, ಮಸಾಲೆ ಎಲ್ಲ ಫುಲ್ಲು ಡ್ರೈ ಆಗಿದೆ. ಉಪ್ಪು ನೋಡ್ಕೊಳ್ಳಿ ಈ ಟೈಮಲ್ಲಿ, ಉಪ್ಪು ಕಡಿಮೆ ಇದ್ದರೆ ಉಪ್ಪು ಹಾಕ್ಕೊಂಡ್ರಾಯ್ತು. ಈಗ ನಾವು ಫ್ರೈ ಮಾಡಿಟ್ಟು ಗೋಡಂಬಿ, ಮೆಣಸು ಮತ್ತು ಕರಿಬೇವಿದೆ ನೋಡಿ, ಇದನ್ನು ಮಿಕ್ಸ್ ಮಾಡ್ತೀವಿ. ರೆಡಿ ಆಯಿತು ನೋಡಿ, ಚಿಕನ್ ಉರುವಲ್ಲು ರೆಡಿ.
ತುಂಬ ಫೇಮಸ್ ಇಲ್ಲಿ ಉಡುಪಿ ಮಂಗಳೂರು, ತುಂಬ ಫೇಮಸ್ ರೆಸಿಪಿ ಇದು chicken urval. Colour ನೋಡಿ, ಅದು ನಾವು ಮೆಣಸು ಬೇಯಿಸಿ ಹಾಕೋದ್ರಿಂದ ತುಂಬ ಒಳ್ಳೆ ಕಲರು ಕೊಟ್ಬಿಡುತ್ತೆ. Ready chicken urval.